ಜಿಲ್ಲೆಯ ಪೀಠಾಧಿಪತಿಗಳನ್ನು ಗುರುತಿಸಿ ಕಿಲ್ಲೆ ಬೃಹನ್ಮಠದ ಬಿರುದಾಂಕಿತ ಪ್ರಶಸ್ತಿ ನೀಡಿದ್ದು ಸಂತೋಷ ತಂದಿದೆ. ಶ್ರೀಮಠದಲ್ಲಿ ಸತತ ಶತಮಾನೋತ್ಸವ ಆಧ್ಯಾತ್ಮಿಕ ಪ್ರವಚನ ನಡೆದದ್ದು ದಾಖಲೆಯ ಇತಿಹಾಸ ಹಾಗೂ ಶ್ಲಾಘನೀಯ. ಜಗದ್ಗುರು ಮಹಾಸನ್ನಿಧಿ. ನಗರದ ಕಿಲ್ಲೆ ಬೃಹನ್ಮಠದಲ್ಲಿ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದರು ರಂಭಾಪುರಿ ಪೀಠ ಬಾಳೆಹೊನ್ನೂರು ಇವರ ಪಾವನ ಸಾನ್ನಿಧ್ಯ, ಶ್ರೀಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳವರ ದಿವ್ಯ ನೇತೃತ್ವದಲ್ಲಿ ಶತಮಾನೋತ್ಸವ ಆಧ್ಯಾತ್ಮಿಕ ಪ್ರವಚನ ಮಂಗಲ ಸಮಾರೋಪ ಸಮಾರಂಭ ಹಾಗೂ ಪೂಜ್ಯ ಶ್ರೀ ಜೀವೈಕ್ಯ ಕೊಳಂಕಿ ಗುರುಪಾದ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುರಾಣದ ಪ್ರವಚನದ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಭಾವನೆಗಳ ನಾವು ಮನ್ವಂತರವನ್ನು ನಾವಿಂದು ಬೆಳಗಿಸಬೇಕಾಗಿದೆ. ಭಕ್ತರಾದ ಶತಮಾನೋತ್ಸವ ದಾಪುಗಾಲ ಹಾಕುತ್ತಿರುವ ಈ ಒಂದು ಶುಭ ಕೊಡಬೇಕೆಂದು ಚಪ್ಪಾಳೆ, ಭಕ್ತಿಯ ಚಪ್ಪಾಳೆ.
ಮಂಗಲ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ವಿವಿಧ ಮಠಾಧೀಶರಾದ ತಂಡಿಕೇರಿ ಶ್ರೀಗಳು, ಬಬಲಾದಿ ಶ್ರೀಗಳು, ಉಡುಂಗಲ ಶ್ರೀಗಳು, ರೌಡಕುಂದ ಶ್ರೀಗಳು, ಚೇಗುಂಟ ಶರಣರು, ಜಾಗಟಗಲ್ ಶರಣರು, ನೀಲಗಲ್ ಶ್ರೀಗಳು, ದೇವದುರ್ಗ ಶ್ರೀಗಳು, ಗಬ್ಬೂರು ಶ್ರೀಗಳು, ಕರೇಗುಡ್ಡ ಶ್ರೀಗಳು, ನವಲ್ಕಲ್ ಶ್ರೀಗಳು, ಸುಲ್ತಾನ್ಪುರ ಶ್ರೀಗಳು, ಮಿಟ್ಟಿ ಮಲ್ಕಾಪುರ ಶ್ರೀಗಳು ಭಾಗವಹಿಸಿದ್ದರು. ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮವನ್ನು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜರವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಹಾಸನ್ನಿಧಿಯವರ ಅಮೃತ ಹಸ್ತದಿಂದ ಜೀವೈಕ್ಯ ಕೊಳಂಕಿ ಗುರುಪಾದ ಶಿವಯೋಗಿಗಳ ಜೀವನ ಚರಿತ್ರೆಯ ಪುರಾಣ ಗ್ರಂಥವನ್ನು ಲೋಕಾರ್ಪಣೆಗೊಳಿಸಿದರು. ನಂತರ ಉದ್ಘಾಟಕರಾಗಿ ಮಾತನಾಡಿದ ಸಚಿವರು, ಕಿಲ್ಲೆ ಬೃಹನ್ಮಠದ ಶ್ರೀಗಳು ವರ್ಷದ 365 ದಿನಗಳಲ್ಲಿಯೂ ಸಹಿತ ಪ್ರತಿಯೊಂದು ಧರ್ಮಗಳ ಕಾರ್ಯಕ್ರಮಗಳಿಗೂ ಪಾದಾರ್ಪಣೆ ಮಾಡಿ ಸರ್ವ ಭಕ್ತರ ಉದ್ಧಾರಕ್ಕಾಗಿ ಜನಿಸಿ ಬಂದಂತ ಮಾತನಾಡುವ ಮತ್ತು ನಡೆದಾಡುವ ದೇವರೆಂದರೂ ತಪ್ಪಿಲ್ಲ. ಶ್ರೀಮಠಕ್ಕೆ ಯಾವ ಜನಾಂಗದವರೇ ಬರಲಿ, ಅವರು ಯಾವ ಸಮುದಾಯದವರೇ ಇರಲಿ, ಬಂದಂತ ಭಕ್ತರಿಗೆ ಶುಭ ಆಶೀರ್ವಾದ ಮಾಡಿ ನಿಮ್ಮ ಜೀವನ ಚೆನ್ನಾಗಿರಲಿ, ಶಾಂಭವಿ ಕೃಪೆ ನಿಮಗಿರಲಿ ಎಂದು ಹೇಳಿ ಕಳಿಸುತ್ತಾರೆ. ಯಾರಾದರೂ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದಾಗ ಕಾರ್ಯಕ್ರಮವು ಎಲ್ಲಿದೆ, ಯಾವ ಸಮಯಕ್ಕೆ ಇದೆ ಎಂಬುದನ್ನು ಅರ್ಥೈಸಿಕೊಂಡು ತಮಗೆ ಆ ದಿನಾಂಕ ಬಿಡುವಿದ್ದರೆ ಅದು ಎಷ್ಟೇ ದೂರದಲ್ಲಿಯೇ ಇರಲಿ, ಭಕ್ತರ ಭಕ್ತಿಗೆ ಮೊರೆ ಹೋಗಿ ಕಾರ್ಯಕ್ರಮಕ್ಕೆ ತೆರಳಿ ಅವರಿಗೆ ಶುಭಾಶೀರ್ವಾದ ಮಾಡಿ ಬರುತ್ತಾರೆ. ಭಕ್ತರ ಭಕ್ತಿಯೇ ಶ್ರೀಮಠದ ಶಕ್ತಿ ಹಾಗೂ ಶಾಂಭವಿಯ ಶಕ್ತಿ ಎನ್ನುತ್ತಾರೆ ಶ್ರೀಗಳು. ಇಂಥ ಶ್ರೀಗಳನ್ನು ಪಡೆದ ನಾವು ನೀವೆಲ್ಲರೂ ಧನ್ಯರು ಎಂದು ಹೇಳಿದರು.
ಈ ಸಲ ಈ ಮಠದಲ್ಲಿ ಸ್ವಾಮಿಗಳು ಸದಾ ಶಿವಾಚಾರ್ಯ ಸ್ವಾಮಿಗಳು ಜನಸಾಮಾನ್ಯರಲ್ಲಿ ಒಂದಾಗಿದ್ದು, ಯಾರೇ ಬಡವರ ಕಾರ್ಯಕ್ರಮಗಳಿಗಾದರೂ ಸಹಿತ, ಎಷ್ಟೇ ದೂರ ಆದರೂ ಎಷ್ಟೇ ಕಷ್ಟ ಆದರೂ ಸಹಿತ ಜನಸಾಮಾನ್ಯರಿಗೆ ಸಹಕಾರ ನೀಡಿ ಆಶೀರ್ವಾದ ಮಾಡುವಂಥ ಒಂದು ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಅದೇ ಜೊತೆಯಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಶ್ರೀಗಳು ಅವರ ಮಾರ್ಗದರ್ಶನ ನಮಗೆ ಸದಾಕಾಲ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಲ್ಲಿ ವಿನಂತಿ ಮಾಡಿ.
ನಂತರ ಧರ್ಮ ಸಂದೇಶ ನೀಡಿದ ನವಲ್ಕಲ್ ಪೂಜ್ಯ ಶ್ರೀ ಅಭಿನವ ಸೋಮನಾಥ ಶಿವಾಚಾರ್ಯರು ಕಿಲ್ಲೆ ಬೃಹನ್ಮಠದ ಆಹ್ವಾನ ಪತ್ರಿಕೆ ಯಾವಾಗ ಬರುತ್ತೆ ಅಂತ ಕಾಯುತ್ತಿರುತ್ತೇವೆ. ಅದು ಏಕೆಂದರೆ ಶ್ರೀಗಳು ಒಂದು ವರ್ಷ ಇಟ್ಟುಕೊಂಡ ಕಾರ್ಯಕ್ರಮಗಳು ಮತ್ತೊಂದು ವರ್ಷ ಇರುವುದಿಲ್ಲ. ಪ್ರತಿ ವರ್ಷವೂ ವೈವಿಧ್ಯಮಯ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ. ಇವೆಲ್ಲ ನಮ್ಮಂತ ಯುವ ಶಿವಾಚಾರ್ಯರಿಗೆ ಮಾರ್ಗದರ್ಶನವಾಗುತ್ತವೆ. ಒಂದು ವರ್ಷದಲ್ಲಿ ಜರುಗುವ ಎಲ್ಲಾ ಕಾರ್ಯಕ್ರಮ ಪತ್ರಿಕೆ ಒಂದೇ ಆಗಿರುತ್ತದೆ. ಇದು ಒಂದು ಹೊಸತನವಾಗಿ ಬಿಂಬಿಸುತ್ತದೆ. ಈಗಿನ ಶಿವಾಚಾರ್ಯರಿಗೆ ಮಾದರಿಯಾಗಿದ್ದಾರೆ ಎಂದು ನುಡಿದರು. ಶ್ರೀಮಠದ ಶ್ರೀಗಳು ಹಾಗೂ ರೇಖಾ SL ಕೇಶವರೆಡ್ಡಿಯವರು ಸೇರಿ ಮಹಾಸನ್ನಿಧಿಯವರಿಗೆ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಗುರು ಕಾಣಿಕೆಯನ್ನು ಸಮರ್ಪಿಸಿದರು. ನಂತರ ಸರ್ವ ಶಿವಾಚಾರ್ಯರಿಗೆ, ಶರಣರುಗಳಿಗೆ ಕಿಲ್ಲೆ ಬೃಹನ್ಮಠದಿಂದ ಬಿರುದಾಂಕಿತಗೊಂಡ ಪ್ರಶಸ್ತಿಗಳನ್ನು ಮಹಾಸನ್ನಿಧಿಯವರು ಸನ್ಮಾನಿಸಿ ಪ್ರಶಸ್ತಿ ನೀಡಿ ಗೌರವಿಸಿದರು. ಸರ್ವ ಜನಪ್ರತಿನಿಧಿಗಳಿಗೆ ಹಾಗೂ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದರು.
ಸುಲ್ತಾನಪುರ ಇಲ್ಲವ ಎನ್ನುವ ಹೃದಯದ ಕೃಪೆಗೆ ಪೂಜಾರಾಗಿ ಸಂಸ್ಕಾರ ಮಾಡಬೇಕು ಅಂತೇಳಿ ನಮ್ಮ ನಿಮ್ಮೆಲ್ಲರಂತ ಪರಮಾಚಾರ್ಯರು ಬರ್ತಾ ಇದೆ. ಈ ದಿನದ ವಿಶೇಷ ಬಸಲು ಅವರು ವಿನಂತಿಸಿಕೊಳ್ತಾ ಇದ್ದಾರೆ. ದಾವರಿಯಲ್ಲಿ ಇದೀಗ ಶಿಕ್ಷಕ ನಿಲ್ಲದ ಶಾಲೆ ಶ್ರೀ ಕೆ ಶಿವನ ಎಂ ಸಿದ್ದನಗೌಡ ಮಾಡಬೇಕು. ಧರ್ಮದಲ್ಲಿ ಆಚಾರಗಳು ಮಲ್ಲಯ್ಯ ಸ್ವಾಮಿ ಅವರು ಸಂಸ್ಕಾರ ಸಮರ್ಪಿಸ್ತಾ ಇದ್ದಾರೆ. ಜನಮನವನ್ನು.
ನಂತರ ಧರ್ಮ ಸಂದೇಶ ನೀಡಿದ ಕಿಲೆ ಬೃಹನ್ಮಠದ ಶ್ರೀಗಳು ಶತಮಾನೋತ್ಸವ ಆಧ್ಯಾತ್ಮಿಕ ಪ್ರವಚನ ಒಂದು ತಿಂಗಳವರೆಗೆ ಜರುಗುತ್ತಿರುವಾಗ ನಿತ್ಯವೂ ಬಿಟ್ಟು ಬಿಡದೆ ಸುರಿದ ಮಳೆರಾಯ ಇಂದು ಮಂಗಲ ಕಾರ್ಯಕ್ರಮದಲ್ಲಿ ಶಾಂತನಾಗಿದ್ದಾನೆ. ಈ ಕಾರ್ಯಕ್ರಮವು ಇಷ್ಟೊಂದು ಸುಸಜ್ಜಿತವಾಗಿ ಜರುಗಬೇಕಾದರೆ ಅದು ಮಹಾಸನ್ನಿಧಿಯವರ ಸಂಕಲ್ಪವೇ ಕಾರಣವಾಗಿದೆ. ಮಳೆರಾಯ ಬಂದು ಕಾರ್ಯಕ್ರಮವು ಅಸ್ತವ್ಯಸ್ತವಾಗುತ್ತೋ ಏನೋ ಅಂದ್ಕೊಂಡಿದ್ದೆ. ಆದರೆ 500 ಕಿಲೋಮೀಟರ್ ದೂರದಿಂದ ದಯಮಾಡಿಸಿದ ಮಹಾಸನ್ನಿಧಿಯವರ ಸಂಕಲ್ಪದಂತೆ ಕಾರ್ಯಕ್ರಮವು ತಂಪಾದ ಗಾಳಿಯಲ್ಲಿ ಸುಂದರವಾಗಿ ಜರುಗುತ್ತಿರುವುದು ನಮಗೆ ತುಂಬಾ ಸಂತೋಷ ತಂದಿದೆ ಎಂದು ನುಡಿದರು. ನಂತರ ಧರ್ಮ ಸಂದೇಶ ನೀಡಿದ ಮಹಾಸನ್ನಿಧಿಯವರು ಚಾರಿತ್ರಿಕ ಇತಿಹಾಸದಲ್ಲಿ ಇವತ್ತಿನ ಶ್ರೀಮಠದ ದಿನವನ್ನು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ದಿನವಾಗಿದೆ. ಇಡೀ ನಗರವಲ್ಲದೆ ಜಿಲ್ಲೆಯ ಜನತೆಯ ಜೀವನಕ್ಕಾಗಿ ಕಠಿಣ ತಪಸ್ಸಿನ ಫಲದಿಂದ ಭಗವಂತನ ಕೃಪೆ ಪಡೆದು ಈ ಇಳೆಗೆ ಮಳೆ ತರಿಸಿದ ಜೀವೈಕ್ಯ ಕೊಳಂಕಿ ಗುರುಪಾದ ಶಿವಾಚಾರ್ಯರ ಜೀವನ ಚರಿತ್ರೆಯ ಗ್ರಂಥ ಲೋಕಾರ್ಪಣೆಗೊಂಡಿದ್ದು ತುಂಬಾ ಸಂತೋಷ ತಂದಿದೆ. ಶ್ರೀಮಠದ ಹಿರಿಯ ಶ್ರೀಗಳಾದ ಲಿಂಗೈಕ್ಯ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳು ತಮ್ಮ ಜೀವನ ಪರ್ಯಂತರ ಗುರುವಂಶದ ಶ್ರೇಯಸ್ಸಿಗಾಗಿ ವೀರಶೈವ ಧರ್ಮ ಸಂಸ್ಕೃತಿಯನ್ನು ಪುನಶ್ಚೇತನಗೊಳಿಸಲು ಶ್ರಮಿಸಿದಂಥ ಜೀವನವನ್ನು ನಾವು ನೀವೆಲ್ಲರೂ ಮರೆಯುವಂತಿಲ್ಲ. ಇವರ ಮಾರ್ಗದರ್ಶನದಂತೆ ನಡೆಯುತ್ತಿರುವ ಪ್ರಸ್ತುತ ಶ್ರೀಗಳಾದ ಶಾಂತಮಲ್ಲ ಶಿವಾಚಾರ್ಯರು ಪಟ್ಟಾಧಿಕಾರದಿಂದ ಹಿಡಿದು ಇಲ್ಲಿಯವರೆಗೆ ಒಂದಿಲ್ಲ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತಾ ವೀರಶೈವ ಧರ್ಮದ ಸಂಸ್ಕೃತಿ ಸಂಪ್ರದಾಯವನ್ನು ಬೆಳೆಸುವ ಕಾರ್ಯಕ್ರಮವನ್ನು ಮಾಡುತ್ತಿರುವುದು ಪೀಠಕ್ಕೆ ಗೌರವ ತಂದಿದೆ ಎಂದು ನುಡಿದರು.
ಚಾರಿತ್ರಿಕ ಇತಿಹಾಸದಲ್ಲಿ ಇವತ್ತಿನ ಈ ದಿನವನ್ನು ಮತ್ತೊಮ್ಮೆ ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹ ದಿನವನ್ನಾಗಿ ತಾವೆಲ್ಲ ಮಾಡಿದ್ದೀರಿ. ರಾಯಚೂರು ಜಿಲ್ಲೆಯ ಈ ಪ್ರಾಂತ ಪ್ರದೇಶದಲ್ಲಿ ಗುರುವರ್ಗದ ಧರ್ಮ ಧ್ವಜವನ್ನು ಬಾನೆತ್ತರಕ್ಕೆ ಹಾರಿಸಿದಂಥ ಕೀರ್ತಿ ಶ್ರೇಯಸ್ಸು ಈ ಮಠಕ್ಕೆ ಇದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಕರ್ತೃ ಕೊಳಂಕಿ ಗುರುಪಾದ ಶಿವಯೋಗಿಗಳವರು ತಪಸ್ವಿಗಳಾಗಿ ಶಾಪಾನುಗ್ರಹ ಶಕ್ತಿಯನ್ನು ಹೊಂದಿ ಈ ಭಾಗದ ಭಕ್ತ ಸಂಕುಲವನ್ನು ಉದ್ಧಾರ ಮಾಡಿದಂಥ ಇತಿಹಾಸ ನಮ್ಮೆಲ್ಲರ ಕಣ್ಮುಂದೆ ಇದೆ. ಪರಂಪರೆಯನ್ನು ಲಿಂಗೈಕ್ಯ ಗುರುಪಾದ ಶಿವಾಚಾರ್ಯ ಸ್ವಾಮಿಗಳವರು ತಮ್ಮ ಜೀವನ ಪರ್ಯಂತರ ಗುರುವಂಶದ ಶ್ರೇಯಸ್ಸಿಗಾಗಿ ವೀರಶೈವ ಧರ್ಮ ಸಂಸ್ಕೃತಿಯ ಪುನರುತ್ಥಾನಕ್ಕಾಗಿ ಸದಾ ಶ್ರಮಿಸಿದಂಥ ದಿನಗಳನ್ನು ನಾವೆಲ್ಲ ಕಂಡಿದ್ದೀವಿ. ಎಲ್ಲ ಭಕ್ತರಿಗೆ ಮಂಗಲ ಆಶೀರ್ವಾದ ಮಾಡಿದಂಥ ದಿನಗಳನ್ನು ಬಹುಶಃ ಈ ನಗರದ ಜನ ಯಾವತ್ತೂ ಕೂಡ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಆ ಸ್ಥಾನವನ್ನು ಅಲಂಕರಿಸಿದಂಥ ಇಂದಿನ ಪಟ್ಟಾಧ್ಯಕ್ಷರಾದಂಥ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳವರು ಪಟ್ಟಾಧಿಕಾರದ ದಿನದಿಂದ ಹಿಡಿದು ಇಲ್ಲಿಯವರೆಗೆ ಒಂದಿಲ್ಲ ಒಂದು ಕಾರ್ಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದಷ್ಟೇ ಅಲ್ಲ, ರಚನಾತ್ಮಕವಾದಂಥ ಗುಣಾತ್ಮಕವಾದಂಥ ಕಾರ್ಯಗಳನ್ನು ಮಾಡಿ ಶ್ರೀಮಠದ ಆಧ್ಯಾತ್ಮ ಸಂಪತ್ತನ್ನು, ಭಕ್ತರ ಸಮೂಹವನ್ನು ಹೆಚ್ಚಿಸಿದಂಥ ಶ್ರೇಯಸ್ಸು ನಮ್ಮ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗೆ ಆ ಗೌರವ ಸಲ್ತಾ ಇದೆ. ಬಹುಶಃ ಶ್ರಾವಣ ಮಾಸ ಒಂದು ವರ್ಷವಲ್ಲ, ಎರಡು ವರ್ಷವಲ್ಲ, ಒಂದು 100 ವರ್ಷ ನಿರಂತರವಾಗಿ ಯಾವ ಅಡೆತಡೆ ಇಲ್ಲದೆ ನಡೆಸಿಕೊಂಡು ಬಂದಂಥ ಮಠ ಯಾವುದಾದ್ರೂ ಇದ್ರೆ ಅದು ರಾಯಚೂರು ಸಾವಿರ ದೇವರ ಕಿಲ್ಲಾ ಬೃಹನ್ಮಠ. ಹಿಂದಿನ ಇತಿಹಾಸ ನಾವೆಲ್ಲರೂ ಅರಿಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುವಂಥ ಅಗತ್ಯ ಇದೆ. ಇವತ್ತೆಲ್ಲ ನಾವು ಆಧುನಿಕ ಯುಗದಲ್ಲಿ ಬಹಳಷ್ಟು ಬೆಳವಣಿಗೆಯನ್ನು ಹೊಂದಿದ್ದೇವೆ. ಹಳೆಯದರ ಅವಶ್ಯಕತೆ ನಮಗಿಲ್ಲ ಅನ್ನುವಂಥ ಮಾತು ಕೆಲವರಲ್ಲಿ ಬರಬಹುದು. ಆದರೆ ಹಳೆಯದಿಲ್ಲದೆ ಹೊಸತನಕ್ಕೆ ಯಾವುದೇ ಬೆಲೆ ಇಲ್ಲ ಅನ್ನುವಂಥ ಸತ್ಯ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ.
ಈ ಸಂದರ್ಭದಲ್ಲಿ ಶ್ರೀಮಠದ ಕಾರ್ಯದರ್ಶಿ ರೇಣುಕಾರಾಧ್ಯ ಸ್ವಾಮಿ, ಡಾಕ್ಟರ್ ನಿಜಗುಣ ಶಿವಯೋಗಿಗಳು, ನಗರಸಭೆ ಹಿರಿಯ ಸದಸ್ಯ ಜಯಣ್ಣ, ಕಾಂಗ್ರೆಸ್ ಮುಖಂಡ ನರಸಿಂಹಲು ಮಾಡಗೇರಿ, ಉಪಾಧ್ಯಕ್ಷರಾದ ಸಾಜಿದ್ ಸಮೀರ್, ದರೂರ್ ಬಸವರಾಜ್ ಪಾಟೀಲ್, ನಗರಸಭೆ ಸದಸ್ಯ K Jindappa, K Shantappa, Rudrappa Angadi, Girish Patil, G Shivamurthy, Daddal Channabasava Nayak, Bhojanagouda Hosapete, Doddanagouda Byagwad Basanagouda, Rekha SL Keshavareddy, Parameshwara Salimath, Devanna Nayak, ಸಂಗೀತ ಕಲಾವಿದರು, ಸಾಹಿತಿಗಳು, ಶ್ರೀಮಠದ ಸರ್ವ ಸದ್ಭಕ್ತರು, ಶ್ರೀಮಠದ ಪುರೋಹಿತ ಬಳಗ, ನೂರಾರು ಸದ್ಭಕ್ತರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು.